ವಿಕಲಹೀನತೆ ಒಂದು ದೌರ್ಬಲ್ಯವಲ್ಲ, ಅದನ್ನು ಮೆಟ್ಟಿ ನಿಂತು ಸಾಧನೆ ಮಾಡಿದ ಅನೇಕ ವಿಶೇಷ ಚೇತನರು ನಮ್ಮ ನಡುವೆ ಇದ್ದಾರೆ. ಆ ಸಾಲಿಗೆ ಇದೀಗ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಐವರು ವಿಶೇಷ ಚೇತನರ ಗುಂಪು ಸೇರ್ಪಡೆಯಾಗುತ್ತಿದೆ. ಈ ವಿಶೇಷ ಚೇತನರು ಬೇರೆಯವರನ್ನು ಅವಲಂಬಿಸದೆ ತಮ್ಮ ಸ್ವಂತ ಶಕ್ತಿಯ ಮೇಲೆ ತಾವೇ ಬದುಕು ರೂಪಿಸಿಕೊಳ್ಳಲು ರೊಟ್ಟಿ ಕೇಂದ್ರ ಸ್ಥಾಪಿಸುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ. ಅಂಗವೈಕಲ್ಯ ಎಂಬುದು ಶಾಪವಲ್ಲ. ಅವರಿಗೂ ಸರಿಯಾದ ಅವಕಾಶ ನೀಡಿದರೆ ಇತರರಂತೆ ಬದುಕು ಕಟ್ಟಿಕೊಂಡು ಸ್ವಾವಲಂಬಿ ಜೀವನ ನಡೆಸಬಲ್ಲರು. ಇದಕ್ಕೆ ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಮಲಪನಗುಡಿ ಗ್ರಾಮದ ಐವರು ವಿಶೇಷ ಚೇತನರ ಬದುಕೆ ಆಗಿದೆ. ವಿಜಯನಗರ ನಗರ ಮತ್ತು ಗ್ರಾಮೀಣ ವಿಶೇಷ ಚೇತನರ ಸಂಘದ ಈ ಸದಸ್ಯರು ಜನನಿ 5G ರೊಟ್ಟಿ ಕೇಂದ್ರ ಹಾಗೂ ಪೇಪರ್ ಪ್ಲೇಟ್ ತಯಾರಿಕಾ ಘಟಕವನ್ನು ಆರಂಭಿಸಿ ನೆಮ್ಮದಿಯ ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ದೊರೆತ 2,80,000 ರೂಪಾಯಿ ಅನುದಾನದಿಂದ ಈ ರೊಟ್ಟಿ ಕೇಂದ್ರವನ್ನು ಆರಂಭಿಸಿದ್ದಾರೆ. ಇಲ್ಲಿ ಪ್ರತಿದಿನ ಸಾವಿರಾರು ರೊಟ್ಟಿಗಳನ್ನು ತಯಾರಿಸುತ್ತಿದ್ದು ತಿಂಗಳಿಗೆ 70,000 ರೂಪಾಯಿ ಆದಾಯ ಬರುತ್ತಿದೆ. ಇದು ವಿಶೇಷ ಚೇತನರಾದ ರಾಜಾಸಾಬ್, ಶಂಕರಮ್ಮ, ಗಂಗಮ್ಮ ಮತ್ತು ಮೊಹಮ್ಮದ್ ರಫೀಕ್ ಅವರ ಜೀವನ ನಿರ್ವಹಣೆಗೆ ಆಧಾರವಾಗಿದೆ. ಈ ರೊಟ್ಟಿ ಕೇಂದ್ರದಲ್ಲಿ ದೊಡ್ಡ ಗ್ಯಾಸ್ ಒಲೆಯಿದ್ದು ಶಂಕರಮ್ಮ ಹಾಗೂ ಗಂಗಮ್ಮ ಪ್ರತಿದಿನ 1,000 ರೊಟ್ಟಿಗಳನ್ನು ತಯಾರಿಸಿದರೆ ಮೊಹಮ್ಮದ್ ರಫೀಕ್ ರೊಟ್ಟಿಗಳನ್ನು ಪ್ಯಾಕ್ ಮಾಡುವ ಕೆಲಸ ಮಾಡುತ್ತಾರೆ. ದೂರದರ್ಶನದೊಂದಿಗೆ ಮೊಹಮ್ಮದ್ ರಫೀಕ್ ಯಂತ್ರದಿಂದ ಬರುವ ರೊಟ್ಟಿಗಳನ್ನು ಪೊಟ್ಟಣಗಳಲ್ಲಿ ಹಾಕಿ ಬೇರೆ ಬೇರೆ ಕಡೆ ಸಾಗಿಸಲು ನೆರವಾಗುತ್ತೇನೆ. ಈ ರೊಟ್ಟಿ ಕೇಂದ್ರದ ಮೂಲಕ ಬದುಕು ಕಟ್ಟಿಕೊಂಡಿರುವುದಾಗಿ ತಿಳಿಸಿದರು.
ನಾನು ಇದು ಕವರ್ ಪ್ಯಾಕಿಂಗ್ ಮಾಡ್ತಿದ್ದೀನಿ, ರೊಟ್ಟಿ ಪ್ಯಾಕಿಂಗ್ ಮಾಡ್ತೀನಿ. ಮತ್ತು ರೊಟ್ಟಿ ಮಿಷಿನಲ್ಲಿ ಬಂದ ತಕ್ಷಣವೇ ಅದು ತೊಗೊಂಬಂದು ರೊಟ್ಟಿ ಬಿಸಿ ಮಾಡೋಕ್ಕೆ ಕೊಡ್ತಿದ್ದೀನಿ ಮೇಡಮ್. ಅದರಲ್ಲಿ ನಾವು 4 ಜನ ಕೆಲಸ ಮಾಡ್ತೀವಿ ಮೇಡಮ್. ಇದು ಕೆಲಸಗಳಿಂದನೇ ನಮ್ಮ ದುಡಿಮೆ, ಈ ದುಡಿಮೆಲಿಂದನೇ ನಮ್ಮ ಜೀವನ ಮೇಡಮ್.
ಗಂಗಮ್ಮ ರೊಟ್ಟಿ ತಯಾರಿಸಲು ಹಿಟ್ಟನ್ನು ಹದ ಮಾಡಿಕೊಡುವ ಕೆಲಸ ಮಾಡುತ್ತಿದ್ದು ಈ ಕೇಂದ್ರದಿಂದ ಜೀವನ ನಿರ್ವಹಣೆಗೆ ನೆರವಾಗಿದೆ ಎಂದರು.
ನನ್ನ ಹೆಸರು ಗಂಗಮ್ಮ, ಹಳೆ ವಿಕಲಚೇತನ. ನೀರು ಇದು ಮಾಡ್ಕೊಂಡು ಕಾಸ್ಕೊಂಡು ನಾವು ಇದು ಜಿಮ್ಗೆ ಹಾಕ್ಕೊಂಡು ತಿರುಗ್ಸ್ಕೊಂಡು ಇದು ರೊಟ್ಟಿ ತಯಾರು.
ಜಿಲ್ಲಾ ವಿಶೇಷ ಚೇತನರ ಸಂಘಟನೆಯ ಸಲಹೆಗಾರ ಎನ್ ವೆಂಕಟೇಶ್ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರಿಗೆ ದೊರೆಯುವ 5% ಅನುದಾನದಿಂದ ವಿಶೇಷ ಚೇತನರು ರೊಟ್ಟಿ ಕೇಂದ್ರ ಸ್ಥಾಪಿಸಿರುವುದಾಗಿ ಹೇಳಿದರು.
ಕೆಲವು ಆಯ್ದ ವಿಶೇಷ ಚೇತನರು ಒಂದು 5 ಜನರ ತಂಡ ಈ ಒಂದು ರೊಟ್ಟಿ ಕೇಂದ್ರವನ್ನ ನಡೆಸ್ತಾ ಇದ್ದೀವಿ. ಇದಕ್ಕೆ ಜನನಿ 5G ರೊಟ್ಟಿ ಕೇಂದ್ರ ಅಂತ ಹೇಳಿ ನಾವು ಹೆಸರನ್ನ ಕೊಟ್ಟಿದ್ದೀವಿ. ಮಲ್ಪನಗುಡಿ ಗ್ರಾಮ ಪಂಚಾಯತಿಯಲ್ಲಿ ವಿಶೇಷ ಚೇತನರಿಗಾಗಿ ಮೀಸಲಿರ್ತಕ್ಕಂಥ 5% ಅನುದಾನವನ್ನ ಬಳಸಿಕೊಂಡು 2,80,000 ರೂಪಾಯಿ ವೆಚ್ಚದಲ್ಲಿ ರೊಟ್ಟಿ ಕೇಂದ್ರವನ್ನ ಮಾಡಿರ್ತಕ್ಕಂಥದ್ದು.
ಸಂಘಟನೆಯ ಸಾಮಾಜಿಕ ಮಾಧ್ಯಮ ನಿರ್ವಹಣೆಗಾರ ಶೇಖ್ ಮೊಹಮ್ಮದ್ ವಿಶೇಷ ಚೇತನರು ತಯಾರಿಸುವ ರೊಟ್ಟಿಗಳಿಗೆ ಉತ್ತಮ ಬೇಡಿಕೆ ತರುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವುದಾಗಿ ತಿಳಿಸಿದರು.
ಸೋಷಿಯಲ್ ಮೀಡಿಯಾನಲ್ಲಿ ನಾನು ನಮ್ಮ ಕಾರ್ಯಕ್ರಮಗಳು ಎಲ್ಲಗಳು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅವರು ಜನಗಳಿಗೆಲ್ಲ ತಿಳಿಸ್ತಾ ಇರ್ತೀನಿ. ಅದು ನಮ್ಮ ಅಭಿಪ್ರಾಯನ. ನಮ್ದು ಏನೇನ ಸೋಷಿಯಲ್ ಮೀಡಿಯಾನಲ್ಲಿ ಇದು ಆಗ್ಲಿ, ಜೈ ಆಗ್ಲಿ ಅಂತ ಹೇಳಿ.
ಸಾಮಾಜಿಕ ಕಾರ್ಯಕರ್ತೆ ಹುಲಿಗಮ್ಮ ಸುಮಾರು 30 ವರ್ಷಗಳಿಂದ ವಿಶೇಷ ಚೇತನರ ಹಕ್ಕು ಕರ್ತವ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು.
ಪ್ರತಿಯೊಬ್ಬರಲ್ಲಿ ಸಂಘಟನೆ ಅಂದ್ರೇನು, ನಾನು ಅಂಗವೈಕಲ್ಯ ಅಲ್ಲ, ನನ್ನಲ್ಲಿರೋ ವಿಶೇಷತೆ ಏನಿದೆ ಅದನ್ನ ನಾನು ಹೊರಗೆ ತರಬೇಕು, ಅದ್ರ ಮೂಲಕ ನಾನು ಒಂದು ಸಮಾಜಮುಖಿ ಜೀವನವನ್ನ ಮಾಡಬೇಕು, ಸ್ವಾವಲಂಬಿ ಆಗ್ಬೇಕು ಅನ್ನೋದನ್ನ ನಾವೆಲ್ಲ ಒಂದು ಅವರಿಗೆ ಅರಿವು ಮೂಡಿಸಿದ್ರಿಂದ ಪ್ರತಿಯೊಬ್ರು ಕೂಡ ಅವ್ರ ಹಕ್ಕನ್ನ ಅವ್ರೀಗ ಪಡಿತಾ ಇದ್ದಾರೆ.
ಒಟ್ಟಾರೆ ರೊಟ್ಟಿ ಕೇಂದ್ರದ ಮೂಲಕ ಸ್ವಾವಲಂಬಿ ಬದುಕು ಸಾಗಿಸುತ್ತಿರುವ ವಿಶೇಷ ಚೇತನರು ಇತರರಿಗೆ ಸ್ಫೂರ್ತಿಯಾಗಿದ್ದು, ಅವರಿಗೆ ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳಿಂದ ಮತ್ತಷ್ಟು ಪ್ರೋತ್ಸಾಹ ದೊರೆಯಬೇಕಾಗಿದೆ.